ಅವರು ಇದೆಲ್ಲ ಸಮಯ ಪ್ರಜ್ಞೆನೂ ಅವ್ರಿಗೆ, ಆಮೇಲೆ ಹಿರಿಯರ ಮೇಲೆ ಇದ್ದಿರ್ತಕ್ಕಂಥ ಗೌರವ, ಸಾಹಿತಿಗಳ ಮೇಲೆ ಅವ್ರಿಗೆ ಇದ್ದಿರ್ತಕ್ಕಂಥ ಗೌರವ ಇವತ್ತು ಅವ್ರು ನೆನೆಸ್ಕೋತಾರೆ. ಕುರ ಸೀತಾರಾಮ್ ಶಾಸ್ತ್ರಿಗಳು, ವಿಜಯ ನರಸಿಂಹನವರು, ಕರೀಂ ಖಾನ್ರು, ಆನಾ ಕೃಷ್ಣರಾಯರು, ತಾರಾ ಸುಧಾರ ಬೇಂದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಎಷ್ಟು ಜನನ ಮತ್ತೆ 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 ಹಾಗೆ ಈ ಕನ್ನಡ ಪರ ಹೋರಾಟಗಾರರನ್ನ ಎಲ್ಲರೂ ಎಲ್ಲೂ ಎಲ್ಲೂ ಮರ್ತಿಲ್ಲ ನನ್ನ ತಾಯಿ. ಆತಿ ರಂಗನಾಥ್ ಅವರು ಇತ್ತೀಚೆಗೆ ಅವರು ಟಿವಿನಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ. ಎಚ್ ಎಲ್ ಕ್ಷೇತ್ರದಲ್ಲಿ ಆತಿ ರಂಗನಾಥ್ ಅವರು ಭಾರಿ ಗರ್ಜಿಸಿದವರು. ಹಾಗೆ ನಮ್ಮ ಜಿ ನಾರಾಯಣ್ ಕುಮಾರ್ ಅವರು ದಿವಂಗತರು, ಅವರು ಕನ್ನಡ ಪರ ಹೋರಾಟಗಾರರು. ಹಾಗೆ ನಮ್ಮ ಯಾರೇ ಇರಲಿ ಏನೇ ಇರಲಿ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ನಾನು ಇದ್ದೀನಿ ಅಂತಂತ ಹೇಳ್ಬಿಟ್ಟು ಅಣ್ಣವ್ರ ಸಂಘದವರು, ಸಾರಾ ಗೋವಿಂದವರು, ಎಲ್ಲದಕ್ಕಿಂತ ದೊಡ್ಡ ದೊಡ್ಡದಾಗಿ ಇವತ್ತಿಗೂ ನಿಂತು ಇಳಿ ವಯಸ್ಸಲ್ಲೂ ತಾನು ಎದೆಗುಂದದೆ ಕನ್ನಡ ಪರವಾಗಿ ನಾನು ಯಾವಾಗಲೂ ನಿಂತ್ಕೋತೀನಿ, ಹೀಗೆ ನಡಿಬೇಕು ಹಾಗೆ ನಡಿಬೇಕು ಅಂತ ದಿಟ್ಟವಾಗಿ ಹೇಳ್ತಕ್ಕಂಥ ವಾಟಾಳ್ ನಾಗರಾಜ್ ಅವರು, ಇನ್ನೂ ಹಲವಾರು ಜನ ನನಗೆ ಖಂಡಿತ ಲೆಕ್ಕ ಮಿತಿ ಇಲ್ಲ. ಅದರಲ್ಲಿ ಮಾಧ್ಯಮ ಮಿತ್ರರು, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮತನ, ನಮ್ಮ ನಾಡು, ನಮ್ಮ ನುಡಿ, ಏನ್ ಸಾರ್ ಹಿಂದಿನಲ್ಲಿ ಹೇಳಿದ್ರಲ್ಲ ಅಂತ ತಾವು ಕೇಳ್ಬೋದು. ಆ ಪದಗಳು, ಅದರಲ್ಲಿರೋ ಅರ್ಥಗಳು, ಮನುಷ್ಯ ಪ್ರಪಂಚದಲ್ಲಿ ಹುಟ್ಟ ಮೇಲೆ ಒಂದು ಸರಿ ಅವನು ಪ್ರೀತಿಸ್ತಾನೆ, ಆ ನೋವನ್ನ ಇಟ್ಕೊಂಡೇ ಅವನು ಬದುಕ್ತಾನೆ, ಆ ನೋವನ್ನ ಇಟ್ಕೊಂಡೇ ಅವನು ಸಾಯ್ತಾನೆ. ಅದೇ ಹಾಡಿನ ಅರ್ಥ ಅದು. ಹಾಗಾಗಿ ನಾನು ಅದನ್ನ ಹಿಂದಿನಲ್ಲಿ ಹೇಳಬೇಕಾಗಿತ್ತು, ವಿಧಿ ಇಲ್ದಿರ ನನಗೆ. ಅಪ್ಪಾಜಿ.
ಇವತ್ತಿನ ಕಾರ್ಯ.